ನೋಡೋಣ, ಅಲ್ಲಿ ವಿಡಿಯೋ ಮಾಡೋಕ್ಕಾದ್ರೆ ಗ್ಯಾರಂಟಿ ಮಾಡ್ತೀನಿ. ನನಗೂ ಸಪೋರ್ಟ್ ಮಾಡಿ, ಯಾಕಂದರೆ ಇವತ್ತು ವಾಯ್ಸ್ ಸರಿ ಬರಲ್ಲ ಅಂತ ಅನ್ಕೊಂಡಿದ್ದೀನಿ. ಫುಲ್ ಸುಸ್ತಲ್ಲೇ ಮಾತಾಡ್ತೀನಿ. ನೋಡೋಣ ಹೇಗಾಗುತ್ತೆ ಹಾಗೆ ಮಾಡ್ತೀನಿ.
ಹಾಯ್, ಹಲೋ, ನಮಸ್ಕಾರ. Welcome to Bruni Kannada vlog. ನಾನಿವತ್ತು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒನ್ ವೀಕ್ ಆಯಿತು ನಾನು ವೀಡಿಯೋ ಅಪ್ಲೋಡ್ ಮಾಡಿ. ನನಗೆ ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಅಂದರೆ ಫೀವರ್ ಇತ್ತು, ತುಂಬ ತುಂಬ ಸುಸ್ತಿತ್ತು, ಹಾಗಾಗಿ ಮಾಡೋಕ್ಕಾಗಿಲ್ಲ. ಇವತ್ತು ಕೂಡ ಸುಸ್ತಾಗ್ತಿದೆ. ಆದರೂ ಇವತ್ತು ನಿಮಗೆ ವೀಡಿಯೋ ಮಾಡಲೇಬೇಕು, ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಇವತ್ತು ಕೂಡ ಜೆ ಎಸ್ ಎಸ್ ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ. ಅಂದವೇ ಆದರೆ ನಾನು ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನೋಡೋಣ, ಇವತ್ತು ಲಾಂಗ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ. ನಾನು ಕೂಡ ನಾನು ಬರ್ತೀನಿ ಜೆ ಎಸ್ ಎಸ್ ಹಾಸ್ಪಿಟಲ್ಗೆ, ಏನೋ ಚೆಕಪ್ ಇದೆ ಅಂತ ಹೇಳಿದ್ಲು ಅವಳು. ಮತ್ತು ಅವಳನ್ನ ಕರ್ಕೊಂಡು ಹಬ್ಬಿನೂ ಕೂಡ ಬರ್ತೀಯಾನೆ. ಕಾರಲ್ಲೇ ಹೊರಟಿದ್ದೀವಿ. ಹಾಗಾಗಿ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದಮೇಲೆ ಹೊರಡಬೇಕು.
ನಾ ಎದ್ದವಳು ಬೆಡ್ಸ್ಬೆಡ್ ಎಲ್ಲ ರೆಡಿ ಮಾಡಿರಲಿಲ್ಲ, ಯಾಕಂದರೆ ನಾನು ಮಲಗ್ದಂಗೆ ಇದೆ. ಸ್ವಲ್ಪ ಲೇಟಾಗಿ ಎದ್ಬಿಟ್ಟು ರೆಡಿಯಾಗಿದ್ದು. ಮತ್ತು ಬಂದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ಹೆಂಗೋ ಅವ್ರು ಬರೋದು ಲೇಟ್ ಆಗುತ್ತಲ್ಲ, ವೆಯ್ಟ್ ಮಾಡಬೇಕೆಲ್ಲ, ಅಷ್ಟೊತ್ತಿಗೆ ಬೆಡ್ಸ್ಬೆಡ್ಡೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಹೊರಗಡೆ ಬಂದು ನೋಡೋಣ ಅಂದ್ಕೊಂಡು ಬಂದೆ. ಅಷ್ಟೊತ್ತಿಗೆ ಮನಿ ಪ್ಲಾಂಟು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇದನ್ನು ಹಾಕಿದ್ದು ತುಂಬ ಚೆನ್ನಾಗಿದೆ. ಅದನ್ನು ಕೂಡ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಿದ್ದೆ. ಹಾಗೆ ಈ ತೋರಣ ಬಂದು ನಾನು ಸುಬ್ರಹ್ಮಣ್ಯದಲ್ಲಿ ತಂದಿದ್ದು. ತುಂಬ ಚೆನ್ನಾಗಿದೆ ಭತ್ತದ್ದು, ಸ್ವಲ್ಪನೂ ಕೂಡ ಉದ್ರ.
ಹೊರಗಡೆ ಬಂದಿದ್ದಾರಂತೆ, ಇವಾಗ ಹೋಗ್ತಾ ಇದ್ದೀನಿ. ಅಂದರೆ ಎಷ್ಟು ದಿನ ಸ್ಟೆಪ್ಸಲ್ಲೇ ಹೋಗ್ತಿದ್ದೆ, ಫಸ್ಟ್ ಫ್ಲೋರ್ ಆಗಿರೋದ್ರಿಂದ. ಇವತ್ತು ಫುಲ್ ಸುಸ್ತಾಗ್ತಿದೆ, ಹಾಗಾಗಿ ಲಿಫ್ಟಲ್ಲೇ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡೋಣ, ಅಲ್ಲಿ ವಿಡಿಯೋ ಮಾಡೋಕ್ಕಾದರೆ ಗ್ಯಾರಂಟಿ ಮಾಡ್ತೀನಿ. ನನಗೂ ಸಪೋರ್ಟ್ ಮಾಡಿ, ಯಾಕಂದರೆ ಇವತ್ತು ವಾಯ್ಸ್ ಸರಿಯಾಗಿ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ಸುಸ್ತಲ್ಲೇ ಮಾತಾಡ್ತಿದ್ದೀನಿ. ನೋಡೋಣ ಹೇಗಾಗುತ್ತೆ ಹಾಗೆ ಮಾಡ್ತೀನಿ.
ಇದು ಬಂದು ಜೆ ಎಸ್ ಎಸ್ ಹಾಸ್ಪಿಟಲ್ಲು. ಮೊದಲು ಬಂದು ಇದು ಹಳೆ ಹಳೆ ಬಿಲ್ಡಿಂಗ್ ಇದು. ಇದು ಜೆ ಎಸ್ ಎಸ್ ಹಾಸ್ಪಿಟಲ್ ಆಗಿತ್ತು. ಬಟ್ ಇವಾಗ ಮೆಡಿಕಲ್ ಕಾಲೇಜ್ ಆಗಿದೆ, J S S medical college ಆಗಿದೆ. ಇವಾಗ ಹೊಸ್ದಾಗಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅಂದರೆ ಹಾಗೆ ತುಂಬ ವರ್ಷಗಳಾಯಿತು. ತುಂಬ ಚೆನ್ನಾಗಿದೆ ಬಿಲ್ಡಿಂಗು. ಹೇಗಿದೆ ಅಂದರೆ ಹೊರಗಡೆಯಿಂದ ನೋಡಿದ್ರೆ ಏನೋ ದೇವಸ್ಥಾನನೇನೋ ಅನ್ನೋ ಅನ್ನೋ ಹಾಗೆ ತುಂಬ ಚೆನ್ನಾಗಿದೆ. ಒಳ್ಳೆ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದು ಬಂದು ಮೂರು ಬಿಲ್ಡಿಂಗಿಂದ ಸೇರಿ ಒಂದೇ ಬಿಲ್ಡಿಂಗ್ ಅನ್ನೋ ಥರ ಒಳಗಡೆಯಿಂದ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನೀವು ಕೂಡ ನೋಡ್ಬೋದು. ನಾನು ಇವಾಗ ಹೊರಗಡೆಯಿಂದ ತೋರಿಸ್ತೀನಿ, ಹಾಗೆಯೇ ಒಳಗಡೆನೂ ಆದಷ್ಟು ತೋರಿಸ್ತೀನಿ. ತುಂಬ ತೋರ್ಸೋಕ್ಕಾಗಲ್ಲ ಹಾಸ್ಪಿಟಲ್ಗಳಲ್ಲಿ. ನಿಮಗೆ ಗೊತ್ತು, ವೀಡಿಯೋ ಮಾಡ್ತಿದ್ರೆ ಏನಿದು ವೀಡಿಯೋ ಮಾಡ್ತಿದ್ದಾರೆ ಅಂತ ಎಲ್ಲರೂ ಅಬ್ಸರ್ವ್ ಮಾಡ್ತಿರ್ತಾರೆ. ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೆ ಅಷ್ಟನ್ನು ಮಾಡಿದ್ದೀನಿ, ನೀವು ಕೂಡ ನೋಡಬಹುದು. ಜೆ ಎಸ್ ಎಸ್ ಹಾಸ್ಪಿಟಲ್ ಬಂದು ನಮ್ಮ ಮಿಡಲ್ ಕ್ಲಾಸ್ ಜನಗಳಿಗೆ ತುಂಬ ಉಪಯೋಗ ಅಂತಲೇ ಹೇಳಬಹುದು. ಏನಕ್ಕಂದರೆ ಈಗ ಪ್ರತಿಯೊಂದು ಸರ್ಜನ್ಗಳು ಕೂಡ ಇಲ್ಲಿ ಸಿಗ್ತಾರೆ. ಅಂದರೆ ಎಲ್ಲ ತರಹದ್ದು ನಿಮಗೆ ಯಾವುದ್ಯಾವುದಕ್ಕೆ ಬೇಕು, ಕಿಡ್ನಿಗೆ ಬೇಕಾ ಅಥವಾ ಒಂದು ಗೈನಕಾಲಜಿಸ್ಟ್ ಬೇಕಾ ಅಥವಾ ಸ್ಕಿನ್ಗೆ ಬೇಕಾ, ಪ್ರತಿಯೊಂದೂ ಸರ್ಜನ್ ಡಾಕ್ಟ್ರುಗಳು ಇಲ್ಲಿ ಸಿಗ್ತಾರೆ. ಅದೇ ನಾವು ಅಪೋಲೋ ಹಾಸ್ಪಿಟಲ್ಗೆ ಅಲ್ಲಿಗೆಲ್ಲ ಹೋಗ್ತೀವಿ ಅಂದರೆ ತುಂಬಾ ತುಂಬಾ ಕಾಸ್ಟ್ ಇರುತ್ತೆ. ಅದನ್ನು ನಾವೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊತೀನಿ. ಏಕೆಂದರೆ ಹೈಫೈ ಜನಗಳು ಮಾತ್ರ ಆಗುತ್ತೆ. ಇಲ್ಲಿ ಬಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ, ಮಿಡಲ್ ಕ್ಲಾಸ್ ಜನಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಚೆನ್ನಾಗೇ ನೋಡ್ತಾರೆ ಕೂಡ. ನಮ್ಮ ಪ್ರಕಾರ ತುಂಬ ಚೆನ್ನಾಗಿ ನೋಡ್ತಾರೆ. ಆಲ್ಮೋಸ್ಟ್ ನಾವು ಏನೇ ಇದ್ರೂ ಜೆ ಎಸ್ ಎಸ್ ಹಾಸ್ಪಿಟಲ್ಗೆ ಬರೋದು. ನನಗಂತೂ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಒಂದು ಫಿಫ್ಟಿ ರುಪೀಸ್ದು ಕಾರ್ಡ್ ಮಾಡಿಸ್ತೀವಿ ಅಷ್ಟೇ. ಅದಲ್ಲದೆ ಬೇರೆ ಕನ್ಸಲ್ಟೇಷನ್ ಫೀಸ್ ಇರಲ್ಲ. ನಮ್ದು ಏನಾದರೂ ಬೇರೆ ಇದ್ದರೆ ಇರುತ್ತೆ ಅಷ್ಟೇ. ನೋಡಿ, ಇಲ್ಲಿ ನೀವು ಫಾರಿನವ್ರನ್ನ ನೋಡ್ತಿರ್ಬೋದು, ಅವರು ಕೂಡ ಇಲ್ಲಿಂದ ಹೆರಿಗೆ ಮಾಡಿಸ್ಕೊಂಡು ಹೋಗ್ತಿದ್ದಾರೆ ಪಾಪುನ. ತುಂಬ ಚೆನ್ನಾಗಿದೆ ಹಾಸ್ಪಿಟಲ್ ಕೂಡ. ಇದು ಬಂದು ಎಂಟ್ರೆನ್ಸು. ಇಲ್ಲಿ ಸ್ವಾಮೀಜಿಗಳದ್ದು ಫೋಟೋಗಳನ್ನ ಹಾಕಿದ್ದಾರೆ. ಮತ್ತು ಬಿಲ್ಡಿಂಗ್ದು ಕೂಡ ಇದೆ ಮುಂದೆ, ಹಾಗೆ ಮೆಡಿಕಲ್ ಕೂಡ ಇದೆ. ಇದು ಬಂದು ಹಾಸ್ಪಿಟಲ್ ಒಳಗಡೆ ಡಾಕ್ಟರ್ ಸಿಗ್ತಾರಲ್ಲ ಆ ಪ್ಲೇಸ್ ಇದೆ ಇದು. ತುಂಬ ಹೈಜೆನಿಕ್ಕಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಒಂಥರ ಮನೇಲೇ ಇದ್ದೀವೇನೋ ಅನ್ನೋಷ್ಟು ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ ಹೇಳಬೇಕು. ಈ ವಿಡಿಯೋ ಮಾಡೋದು ಬೇಡ ಅಂತ ಹೇಳ್ತಾ ಇದ್ಲು, ಆಮೇಲೆ ಲಾಸ್ಟಲ್ಲಿ ಹಾಯ್ ಕೂಡ ಮಾಡಿದ್ಲು ಸಬ್ಸ್ಕ್ರೈಬರ್ಸ್ಗೆಲ್ಲ. ಇಲ್ಲಿಗೆ ಬಂದರೆ ಈ ರೋಡ್ಗೆ ನಿಮ್ಗೆ ಗೊತ್ತಲ್ಲ, ಮಾಮೂಲಿ ನಾವು ಕಾಫಿ ಟೀ ಕುಡಿಯೋದು. ಇಲ್ಲಿ ಮುಂಬೈ ಚಾಯ್ ಹತ್ರ ಬಂದ್ಬಿಟ್ಟು ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು. ಏಕೆಂದರೆ ನನಗೂ ಫುಲ್ಲು ಶೀತ ಆಗಿಬಿಟ್ಟಿತ್ತು, ಜ್ವರ ಬಂದು. ಕಾಫಿ ಕುಡಿಬೇಕು, ಸ್ಟ್ರೈನ್ ಆಗಿತ್ತು, ಹಾಗಾಗಿ ಕಾಫಿ ಕುಡಿಬೇಕು ಅಂತೇಳಿ ನಾನು ಮತ್ತು ಅರ್ಪಿತಾ ಕಾಫಿ ತೊಗೊಂಡ್ವಿ. ಅಭಿ ಬಂದು ಐಸ್ ಕ್ರೀಮ್ ಏನೋ ತೊಗೊಂಡು ತಿಂತಾಯಿದ್ದ. ಇಲ್ಲಿಂದ ಮುಗಿಸ್ಕೊಂಡು ಹೊರಟ್ವಿ.
ಅನ್ನ ಕೊಡು ಭೂಮಿನು ಹೊಗಳುತ್ತಿದೆ ನಿನ್ನನ್ನು, ಊರನ್ನೇ ಬೆಳಗೋ ವಜ್ರ ನೀನು. ಬಾಗುವುದು ಭರಸಿಡಿಲು ಎದುರುಗಡೆ ನೀನಿರಲು, ಧೈರ್ಯದ ಮುಗಿಲು ನೀನೇ ಕೇಳು. ಅದಕ್ಕೆ ಕೊಟ್ಟು ನಿಲ್ತಾನೆ ಇವನ ಹೆಸರ ಗುರುತಿಡುವನು ಆ ಶಿವನೇ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಹತ್ತೂರು ಹೇಳೋ.
ಅದು ಖುಷಿ ಆಗ್ತಿದೆ, ಯಾಕಂದರೆ ನನಗೆ ಶಾಪ್ಗೆ ಒಂದಿನ ಬಂದಿಲ್ಲ ಅಂದ್ರೂ ಆಗಲ್ಲ. ಅಂದರೆ ನಂಗೆ ಶಾಪಲ್ಲಿದ್ರೇ ಏನೋ ಒಂಥರ ಸಮಾಧಾನ ಇರುತ್ತೆ. ಸುಮ್ಮನೆ ಮನೇಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅಥವಾ ಮಲ್ಕೊಂಡು ಟೈಮ್ ಪಾಸ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಇವತ್ತು ತುಂಬ ಹ್ಯಾಪಿ ಅನ್ನಿಸ್ತಿದೆ. ನಂಗೆ ಸುಸ್ತಿದೆ ಇನ್ನೂ, ಆದರೂ ಇವತ್ತು ಶಾಪಿಗೆ ಬಂದಿರೋದು ನಂಗೆ ಸಖತ್ ಖುಷಿ ಆಗ್ತಿದೆ. ನಮ್ಮ ಜುಬೇರ್ನ ಮಾತಾಡಿಸ್ತೀನಿ. ಜುಬೇರ್, ಸಬ್ಸ್ಕ್ರೈಬರ್ಸ್ಗೆಲ್ಲ ಹಾಯ್ ಮಾಡಪ್ಪ.
ಹಾಯ್. ಎಲ್ಲ ನಮ್ಮ ಅಕ್ಕಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಾಯ್ ಕಡೆಗೆ.
ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡಿ.
Thank you.
ಹಾಗೆ ಕಸ್ಟಮರ್ಸ್ ಎಲ್ಲ ಬಂದರು, ಜುಬೇರ್ ಅಟೆಂಡ್ ಮಾಡ್ತಾಯಿದ್ದೆ. ನಾನು ಹೊರಟ್ಬಿಟ್ಟೆ, ನನ್ನ ಕೈಲಿ ಆಗಲಿಲ್ಲ, ಹಾಗಾಗಿ ಹೊರಟ್ಬಿಟ್ಟೆ.
ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸೋದು ಮಾತ್ರ ದಯವಿಟ್ಟು ಮರೆಯಬೇಡಿ. ವಿಡಿಯೋ ಇವತ್ತಿಂದ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you.